ಸೋನಹಳ್ಳಿ ಗ್ರಾಮ, ಮಹಾದೇವಪ್ಪ ಅಂತ. ನಂದು ಮೂರು ಎಕರೆ ಬಾಳೆ ಹಾಕಿದ್ವಿ.
ಎಷ್ಟು ಖರ್ಚು ಮಾಡಿದ್ರಿ?
ಮೂರು ಲಕ್ಷ ಖರ್ಚು ಮಾಡಿದ್ವಿ. ಏನು ನನಗೆ ಗಾಳಿ ಹೊಡೆದು ಮಳೆ ಹೊಡೆದು ಉಂಡಿಸ್ಬಿಟ್ಟದ. ನನಗೆ ಏನ ಗೌರ್ಮೆಂಟು ಪರಿಹಾರ ಕೊಡಾಗ ಕೊಡಿಸಿ.
ನಿಮ್ಮ ಊರು ಸೋನಹಳ್ಳಿ.
ಸೋನಹಳ್ಳಿ.
ನಿಮ್ಮ ಹೆಸರು ಮಾದೇವಪ್ಪ.
ಮಹಾದೇವಪ್ಪ.
ಇದಕ್ಕೆ ಮೂರು ಲಕ್ಷ ನೀವು ಖರ್ಚು ಮಾಡಿದ್ರಿ.
ಮೂರು ಖರ್ಚು ಮಾಡಿದ್ವಿ ಮೂರು ಎಕ್ರೆಗೆ.
ಹಾಂ, ಈಗ ಇನ್ನೇನೋ ಗೊನೆ ಶುರುವಾಗಿತ್ತು.
ಬರೋ ದಂಡಲ್ಲಿ ಈ ಥರ ಆಗ್ಬಿಡ್ತು.
ಹ್ಞೂ.
ಗಾಳಿ ಮಳೆಯಿಂದ ಬಿದ್ದು ನನ್ನ ನಷ್ಟ ಮಾಡಿಬಿಟ್ಟದ. ನನಗೇನೋ ಗೌರ್ಮೆಂಟು ಪರಿಹಾರ ಕೊಡೋದನ್ನ ಕೊಡಿಸಿ. ಸೋನಹಳ್ಳಿ ಗ್ರಾಮ, ಮಹಾದೇವಪ್ಪ ಅಂತ. ನಂದು ಮೂರು ಎಕರೆ ಬಾಳೆ ಹಾಕಿದ್ವಿ.
ಎಷ್ಟು ಖರ್ಚು ಮಾಡಿದ್ರಿ?
ಮೂರು ಲಕ್ಷ ಖರ್ಚು ಮಾಡಿದ್ವಿ. ಏನು ನನಗೆ ಗಾಳಿ ಹೊಡೆದು ಮಳೆ ಹೊಡೆದು ಉಂಡಿಸ್ಬಿಟ್ಟದ. ನನಗೆ ಏನ ಗೌರ್ಮೆಂಟು ಪರಿಹಾರ ಕೊಡಾಗ ಕೊಡಿಸಿ.
ನಿಮ್ಮ ಊರು ಸೋನಹಳ್ಳಿ.
ಸೋನಹಳ್ಳಿ.
ನಿಮ್ಮ ಹೆಸರು ಮಾದೇವಪ್ಪ.
ಮಹಾದೇವಪ್ಪ.
ಇದಕ್ಕೆ ಮೂರು ಲಕ್ಷ ನೀವು ಖರ್ಚು ಮಾಡಿದ್ರಿ.
ಮೂರು ಖರ್ಚು ಮಾಡಿದ್ವಿ ಮೂರು ಎಕ್ರೆಗೆ.
ಹಾಂ, ಈಗ ಇನ್ನೇನೋ ಗೊನೆ ಶುರುವಾಗಿತ್ತು.
ಬರೋ ದಂಡಲ್ಲಿ ಈ ಥರ ಆಗ್ಬಿಡ್ತು.
ಹ್ಞೂ.
ಗಾಳಿ ಮಳೆಯಿಂದ ಬಿದ್ದು ನನ್ನ ನಷ್ಟ ಮಾಡಿಬಿಟ್ಟದ. ನನಗೇನೋ ಗೌರ್ಮೆಂಟು ಪರಿಹಾರ ಕೊಡೋದನ್ನ ಕೊಡಿಸಿ.